Vijay Karnataka International YouTube ಚಾನೆಲ್ಗೆ ಸ್ವಾಗತ. ನಾನು ಶಂಕರ್ನ ಹೆತ್ತೂರ್. ಅಮೆರಿಕಕ್ಕೆ ಬರುವ ವಿದೇಶಿಯರಿಗೆ ಸ್ಪಾನ್ಸರ್ ಮಾಡುವ ಕಂಪನಿ ಅಥವಾ ನಾಗರಿಕರು ವಲಸೆಗೆ ಸಂಬಂಧಿಸಿದಂತೆ ಹೊರೆಯನ್ನ ಹೊರಬೇಕಾಗುತ್ತೆ. ಅವರು ಏನೇ ತಪ್ಪು ಮಾಡಿದ್ರು, ಅವರಿಂದ ಏನೇ ನಷ್ಟ ಆದ್ರು, ಅಷ್ಟೇ ಅಲ್ಲ, ಸರ್ಕಾರದ ಸೌಲಭ್ಯಗಳನ್ನ ಬಳಸಿಕೊಂಡ್ರು ಕೂಡ ಅವುಗಳಿಗೆ ಸ್ಪಾನ್ಸರ್ ಮಾಡಿದವರೇ ಹೊಣೆಯಾಗ್ತಾರೆ. ಅಮೆರಿಕದ ಪೌರತ್ವ ಮತ್ತು ವಲಸೆ ಸೇವೆಗಳ ಇಲಾಖೆಯು ಇತ್ತೀಚೆಗೆ ಈ ಬಗ್ಗೆ ಪೋಸ್ಟ್ ಮಾಡಿ ಎಚ್ಚರಿಕೆ ಕೊಟ್ಟಿದೆ. ಈಗ ಅಮೆರಿಕ ವೀಸಾಗಳು ಮತ್ತು ವಲಸೆ ನಿಯಮಗಳು ಕಠಿಣ ಆಗ್ತಿರೋದು ಒಂದು ಕಡೆ ಆದ್ರೆ, ಮತ್ತೊಂದು ಕಡೆ ತಮ್ಮವರಿಗೆ ಪ್ರಾಯೋಜಕತ್ವ ಮಾಡಿ ಅಮೆರಿಕಕ್ಕೆ ಕರೆಸಿಕೊಂಡವರಿಗೂ ನಿಯಮಗಳ ಉರುಳು ಸುತ್ತಿಕೊಳ್ತಿದೆ.
ಆತ್ಮೀಯರನ್ನ ಅಮೆರಿಕಕ್ಕೆ ಕರೆಸಿಕೊಳ್ತಿದ್ದಾರಾ? ಎಚ್ಚರ! ಎಲ್ಲದಕ್ಕೂ ನೀವೇ ಹೊಣೆ ಎಂದ USCIS.
ಅಮೆರಿಕದ ವಲಸೆ ನೀತಿಯಲ್ಲಿ ಮಹತ್ವದ ಬದಲಾವಣೆಗಳು ಆಗ್ತಿವೆ. ಬೇರೆ ದೇಶಗಳಿಂದ ಅಮೆರಿಕಕ್ಕೆ ಬರುವ ವಲಸಿಗರಿಗೆ ಪ್ರಾಯೋಜಕತ್ವ ವಹಿಸುವ ಅಮೆರಿಕದ ನಾಗರಿಕರು ಹೊಸ ಸವಾಲುಗಳನ್ನ ಎದುರಿಸಬೇಕಾಗುತ್ತೆ. ಟ್ರಂಪ್ ಆಡಳಿತವು ವಲಸಿಗರಿಗೆ ಪ್ರಾಯೋಜಕತ್ವ ವಹಿಸುವ ಅಮೆರಿಕದ ನಾಗರಿಕರಿಗೆ ಗಂಭೀರ ಎಚ್ಚರಿಕೆ ನೀಡಿದೆ. ವಲಸಿಗರು ಏನಾದರೂ ತೆರಿಗೆದಾರರ ಹಣದಿಂದ ನಡೆಯುವ ಸಾರ್ವಜನಿಕ ಸೌಲಭ್ಯಗಳನ್ನ ಬಳಸಿಕೊಂಡರೆ ಪ್ರಾಯೋಜಕರು ದೊಡ್ಡ ಮೊತ್ತದ ದಂಡ, ಮೊಕದ್ದಮೆಗಳು ಅಥವಾ ಕ್ರಿಮಿನಲ್ ಆರೋಪಗಳನ್ನ ಎದುರಿಸಬೇಕಾಗುತ್ತೆ. dailycaller.com ಈ ಬಗ್ಗೆ ವರದಿ ಪ್ರಕಟಿಸಿದ್ದು, ಅದನ್ನ USCIS ವಕ್ತಾರ ಮ್ಯಾಥ್ಯೂ ಟ್ರಾಗೆಸರ್ ಕೊಟ್ಟಿರುವ ಹೇಳಿಕೆಯನ್ನ ಇಲ್ಲಿ ಪ್ರಸ್ತಾಪಿಸಿ ವರದಿ ಮಾಡಲಾಗಿದೆ. ಪ್ರಾಯೋಜಕರು ತಮ್ಮ ವಲಸಿಗರು ತಮ್ಮ ಆರ್ಥಿಕ ಜವಾಬ್ದಾರಿಗಳನ್ನ ಪೂರೈಸುವುದು ನಿರ್ಣಾಯಕವಾಗಿದೆ. ಅಮೆರಿಕದ ಜನರ ಮೇಲೆ ವಲಸಿಗರು ಆರ್ಥಿಕ ಹೊರೆಯನ್ನ ಹೇರಬಾರದು ಎಂದಿದ್ದಾರೆ. ಹಾಗೆ ವಲಸಿಗರು ಸಾರ್ವಜನಿಕ ಸೌಲಭ್ಯಗಳನ್ನ ಬಳಸುತ್ತಿದ್ದರೆ ಅವರಿಗೆ ಪ್ರಾಯೋಜಕತ್ವ ವಹಿಸುವ ವ್ಯಕ್ತಿಗಳ ಈಗ ಪರಿಣಾಮಗಳನ್ನ ಎದುರಿಸಬೇಕಾಗುತ್ತೆ. ಸಾಮಾನ್ಯವಾಗಿ ಕುಟುಂಬ ಆಧಾರಿತ ವಲಸಿಗರಿಗೆ ಗ್ರೀನ್ ಕಾರ್ಡ್ ಆಗಿ ಅರ್ಜಿ ಸಲ್ಲಿಸುವಾಗ ಅಮೆರಿಕದ ನಾಗರಿಕರು ಅಥವಾ ಕಾನೂನುಬದ್ಧ ಶಾಶ್ವತ ನಿವಾಸಿ ಪ್ರಾಯೋಜಕರ ಅಗತ್ಯವಿರುತ್ತದೆ. ಪ್ರಾಯೋಜಕರು ವಲಸಿಗರಿಗೆ ಅಗತ್ಯವಿರುವ ಖರ್ಚು ವೆಚ್ಚಗಳು ಸೇರಿದಂತೆ ಹಣಕಾಸು ಬೆಂಬಲ ನೀಡಲು ಒಪ್ಪಿಕೊಳ್ತಾರೆ. ಹಾಗಾಗಿ ವಲಸಿಗರು ತಮ್ಮ ಎಲ್ಲಾ ಖರ್ಚುಗಳನ್ನು ತಾವೇ ನಿಭಾಯಿಸಿಕೊಳ್ತಾರೆ. ಅವರು ಸಾರ್ವಜನಿಕ ಸೌಲಭ್ಯಗಳ ಮೇಲೆ ಅವಲಂಬಿತರಾಗುವುದಿಲ್ಲ ಅನ್ನೋದನ್ನ ಖಚಿತಪಡಿಸ್ತಾರೆ. ಈಗ ಆ ನಿಯಮಗಳನ್ನ ಮತ್ತಷ್ಟು ಕಠಿಣಗೊಳಿಸಲಾಗಿದೆ. ಪ್ರಾಯೋಜಕತ್ವ ಪಡೆದ ವಲಸಿಗರು ಸರ್ಕಾರದಿಂದ ಸಿಗುವ ಹಣಕಾಸು ನೆರವು, ವೆಲ್ಫೇರ್ ಯೋಜನೆಗಳಂತಹ ಸಾರ್ವಜನಿಕ ಸೌಲಭ್ಯಗಳನ್ನ ಬಳಸಿದ್ರೆ ಆ ಸೌಲಭ್ಯಗಳನ್ನ ಒದಗಿಸಿದ ಏಜೆನ್ಸಿಯು ಪ್ರಾಯೋಜಕರಿಂದ ಅಷ್ಟು ಹಣವನ್ನ ಮರುಪಾವತಿ ಮಾಡುವಂತೆ ಕೇಳಬಹುದು. ಅಕಸ್ಮಾತ್ ಮರುಪಾವತಿಗೆ ವಿಫಲವಾದ್ರೆ ಸಂಸ್ಥೆ ಅಥವಾ ಇಲಾಖೆಯು ಪ್ರಾಯೋಜಕರ ವಿರುದ್ಧ ಮೊಕದ್ದಮೆ ಹೂಡುತ್ತದೆ. ಆಗ ವೆಚ್ಚ, ಕಾನೂನು ಶುಲ್ಕಗಳು ಮತ್ತು ಇತರ ಖರ್ಚುಗಳು ಎಲ್ಲವನ್ನು ಸೇರಿಸಿಕೊಂಡು ವಸೂಲಿ ಮಾಡುವ ಸಾಧ್ಯತೆ ಇರುತ್ತೆ. ಅಷ್ಟೇ ಅಲ್ಲ, ಪ್ರಾಯೋಜಕರು ಹಣಕಾಸು ಸಹಕಾರ ನೀಡಲು ವಿಫಲವಾದ್ರೆ ವಲಸಿಗರು ಕೂಡ ಪ್ರಾಯೋಜಕರ ವಿರುದ್ಧ ಮೊಕದ್ದಮೆ ಹೂಡಬಹುದು. ಇದು ಪ್ರಾಯೋಜಕರಿಗೆ ಆರ್ಥಿಕವಾಗಿ ದೊಡ್ಡ ಹೊರೆಯಾಗುತ್ತೆ.
ಬರೀ ಹಣಕಾಸಲ್ಲ, ಕೇಸ್ ದಾಖಲಾಗುವ ಅಪಾಯ. ಕ್ರಿಮಿನಲ್ ಅರ್ಜಿದಾರರನ್ನ ಹೊರಹಾಕುವುದೇ ಗುರಿ.
ವಲಸಿಗರಿಗೆ ಸ್ಪಾನ್ಸರ್ ಮಾಡುವಾಗ ದಾಖಲೆಗಳಲ್ಲಿ ಉದ್ದೇಶಪೂರ್ವಕವಾಗಿ ಸುಳ್ಳು ಮಾಹಿತಿ ನೀಡುವುದು, ಆರ್ಥಿಕ ಸ್ಥಿತಿಯನ್ನು ತಪ್ಪಾಗಿ ತೋರಿಸುವುದು ಸೇರಿದಂತೆ ಕ್ರಿಮಿನಲ್ ಮೊಕದ್ದಮೆಗೆ ಕಾರಣವಾಗಬಹುದು. USCIS ಪ್ರಕಾರ ವಂಚನೆ ಬಗ್ಗೆ ಶಂಕೆ ವ್ಯಕ್ತವಾದರೆ ಪರಿಶೀಲನೆ ಮತ್ತು ತನಿಖೆಗಾಗಿ USCIS ವಂಚನೆ ಪತ್ತೆ ಮತ್ತು ರಾಷ್ಟ್ರೀಯ ಭದ್ರತಾ ನಿರ್ದೇಶನಾಲಯಕ್ಕೆ ಪ್ರಕರಣಗಳನ್ನ ಫಾರ್ವರ್ಡ್ ಮಾಡಬಹುದು. ಪ್ರಾಯೋಜಕತ್ವದಲ್ಲಿ ವಂಚನೆಯಾಗಿರುವ ಬಗ್ಗೆ ಅಫಿಡವಿಟ್ಗಳು ದೃಢಪಟ್ಟರೆ ವಲಸಿಗರ ಗ್ರೀನ್ ಕಾರ್ಡ್ ಅರ್ಜಿಯನ್ನ ತಿರಸ್ಕರಿಸಲು ಕಾರಣವಾಗಬಹುದು. ಈ ಹೊಸ ನಿಯಮಗಳು ಕೇವಲ ಪ್ರಾಯೋಜಕರನ್ನ ಗುರಿಯಾಗಿಸಿಕೊಂಡಿಲ್ಲ, ಬದಲಿಗೆ ವಲಸೆ ನೀತಿಯಲ್ಲಿ ಒಂದು ದೊಡ್ಡ ಬದಲಾವಣೆಯನ್ನ ಸೂಚಿಸುತ್ತದೆ. ಸಾರ್ವಜನಿಕ ಸೌಲಭ್ಯಗಳನ್ನು ಬಳಸಿದ ಗ್ರೀನ್ ಕಾರ್ಡ್ ಅರ್ಜಿದಾರರ ಬಗ್ಗೆ ಕಟ್ಟುನಿಟ್ಟಿನ ಪರಿಶೀಲನೆಗಳನ್ನು ನಡೆಸುವುದಾಗಿ USCIS ಘೋಷಿಸಿದೆ. ಜನಕಲ್ಯಾಣಕ್ಕೆ ಸಂಬಂಧಿಸಿದ ಸೌಲಭ್ಯಗಳನ್ನ ಪಡೆಯುವ ವಲಸಿಗರು ಇನ್ನು ಮುಂದೆ ಪೌರತ್ವ ಪಡೆಯುವ ಅರ್ಹತೆಯನ್ನೇ ಕಳೆದುಕೊಳ್ಳಬಹುದು. USCIS ಈಗ ಪೌರತ್ವ ಪ್ರಕ್ರಿಯೆಗೆ ಹೊಸ ಅಂಶವನ್ನು ಸೇರಿಸುತ್ತಿದೆ. ಅಮೆರಿಕದ ಪೌರತ್ವ ಪಡೆಯಬೇಕಾದ್ರೆ ನಾಗರಿಕರು ಅಮೆರಿಕದ ಸಂಸ್ಕೃತಿ, ಇತಿಹಾಸ ಮತ್ತು ಭಾಷೆಯ ಬಗ್ಗೆ ತಿಳುವಳಿಕೆ ಬೆಳೆಸಿಕೊಳ್ಳುವುದು ಸೇರಿದಂತೆ ಉತ್ತಮ ನಡವಳಿಕೆಯನ್ನ ಹೊಂದಿರಬೇಕಾಗುತ್ತೆ. ಸಮುದಾಯಗಳಲ್ಲಿ ಬೆಳೆಯುವುದು, ಸಮಾಜಕ್ಕೆ ಕೊಡುಗೆ ಕೊಡುವುದು, ಸಾಧನೆ ಮತ್ತು ಆರ್ಥಿಕ ಜವಾಬ್ದಾರಿಗಳು ಈ ಎಲ್ಲವನ್ನು ಕೂಡ ಪರಿಗಣಿಸಲಾಗುತ್ತೆ. ಹಾಗೆ ಅಪರಾಧ ಕೃತ್ಯಗಳು ಹಾಗೂ ಕಾನೂನು ಉಲ್ಲಂಘನೆಯನ್ನ ಮಾಡದಿರುವುದು ಎಲ್ಲರಿಗೂ ಅನ್ವಯವಾಗುತ್ತದೆ. ವಲಸೆ ಸೌಲಭ್ಯಗಳನ್ನ ಬಯಸುವ ಕ್ರಿಮಿನಲ್ ಅರ್ಜಿದಾರರನ್ನ ಹೊರಹಾಕುವುದು ಇದರ ಪ್ರಮುಖ ಗುರಿಯಾಗಿದೆ. ಒಟ್ಟಿನಲ್ಲಿ ಈ ಹೊಸ ನಿಯಮಗಳು ಅಮೆರಿಕದ ವಲಸೆ ವ್ಯವಸ್ಥೆಯಲ್ಲಿ ಗಣನೀಯ ಬದಲಾವಣೆಗಳನ್ನು ತರುತ್ತಿದೆ. ಪ್ರಾಯೋಜಕರು ಮತ್ತು ವಲಸಿಗರು ಇಬ್ಬರು ಈ ಜವಾಬ್ದಾರಿಗಳನ್ನ ಹೆಚ್ಚು ಜಾಗರೂಕತೆಯಿಂದ ನಿಭಾಯಿಸಬೇಕಾದ ಪರಿಸ್ಥಿತಿ ನಿರ್ಮಾಣವಾಗಿದೆ. ಪ್ರಾಯೋಜಕರು ಮತ್ತು ವಲಸಿಗರು ಇಬ್ಬರು ತಮ್ಮ ಜವಾಬ್ದಾರಿಗಳನ್ನ ಹೆಚ್ಚು ಜಾಗರೂಕತೆಯಿಂದ ನಿಭಾಯಿಸಬೇಕಾದ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇದಾಗಿತ್ತು ಈ ಕ್ಷಣದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿಯ ಸ್ಟೋರಿಗಾಗಿ Vijay Karnataka International YouTube channel, Facebook channel follow ಮಾಡ್ತಾ ಇರಿ. ಧನ್ಯವಾದಗಳು.